ಯಾದಗಿರಿ ಜಿಲ್ಲೆಯ ಸುರಪುರ ತಾಲೂಕಿನ ಪೇಠ ಅಮ್ಮಾಪುರ ಗ್ರಾಮದಲ್ಲಿ ಇಂದು ಕರ್ನಾಟಕಪ್ರದೇಶಕಾಂಗ್ರೆಸ್ ಸಮಿತಿ ಅಲ್ಪಸಂಖ್ಯಾತರ ಘಟಕ ಯಾದಗಿರಿ ಜಿಲ್ಲೆ ಅಲ್ಪಸಂಖ್ಯಾತರ ವಿಭಾಗದ ಜಿಲ್ಲಾಧ್ಯಕ್ಷರನ್ನಾಗಿ ನದೀಮುಲ್ಲಾ ಹುಸೇನ್ ಇನಾಮದಾರ ಅವರು ನೇಮಕವಾದ ಪ್ರಯುಕ್ತ ಪೇಠ ಅಮ್ಮಾಪುರ ಗ್ರಾಮದವರ ವತಿಯಿಂದ ಹಾಗೂ ಸುತ್ತಮುತ್ತಲಿನ ಗ್ರಾಮಸ್ಥರ ವತಿಯಿಂದ ನೂತನ ಯಾದಗಿರಿ ಜಿಲ್ಲೆ ಅಲ್ಪಸಂಖ್ಯಾತರ ವಿಭಾಗದ ಜಿಲ್ಲಾಧ್ಯಕ್ಷರಿಗೆ ಸನ್ಮಾನಿಸಿದರು. ನಂತರ ಅಲ್ಪಸಂಖ್ಯಾತರ ಘಟಕದ ಅಧ್ಯಕ್ಷರು ಹಾಗೂ ವಿಧಾನ ಪರಿಷತ್ ಸದಸ್ಯರು ಕೆ ಅಬ್ದುಲ್ ಜಬ್ಬಾರ್ ಅವರಿಗೂ, ಜಿಲ್ಲಾ ಉಸ್ತುವಾರಿ ಸಚಿವ ಶರಣಬಸಪ್ಪ ಗೌಡ ದರ್ಶನಾಪುರ್ ಅವರಿಗೂ, ರಾಜಾ ಕೃಷ್ಣಪ್ಪ ನಾಯಕ್ ಬಲವಂತ್ ಬಹರಿ ಬಹದ್ದೂರ್ ಸುರಪುರ ಸಂಸ್ಥಾನ ಅವರಿಗೂ, ಸುರಪುರ ಮತಕ್ಷೇತ್ರದ ಜನಪ್ರಿಯ ಶಾಸಕರಾದ ಶ್ರೀ ರಾಜ ವೇಣುಗೋಪಾಲ್ ನಾಯಕ್ ಅವರಿಗೂ, ಶ್ರೀ ವಿಠಲ್ ಯಾದವ್ ಕೆಪಿಸಿಸಿ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಿಗೂ, ವೆಂಕೋಬೋ ಸಾಹುಕಾರ್ ಕಾಂಗ್ರೆಸ್ ಪಕ್ಷದ ಹಿರಿಯ ಮುಖಂಡರಿಗೂ, ರಾಜಕುಮಾರ್ ನಾಯಕ್ ಯಾದಗಿರಿ ಜಿಲ್ಲಾ ಯೂತ್ ಕಾಂಗ್ರೆಸ್ ಅಧ್ಯಕ್ಷರಿಗೂ, ಯಾದಗಿರಿ ಜಿಲ್ಲೆಯ ವಕ್ಫ್ ಮಂಡಳಿ ಅಧ್ಯಕ್ಷರಿಗೂ ಉಪಾಧ್ಯಕ್ಷರಿಗೂ ಹೃದಯಪೂರ್ವಕ ಅಭಿನಂದನೆಗಳನ್ನು ತಿಳಿಸುತ್ತೇನೆ. ನಾನು ಕಾಂಗ್ರೆಸ್ ಪಕ್ಷಕ್ಕೆ ಅನೇಕ ವರ್ಷಗಳಿಂದ ಸೇವೆ ಸಲ್ಲಿಸುತ್ತಾ ಬಂದಿದ್ದೇನೆ. ನನ್ನ ಮೇಲೆ ಇಟ್ಟಿರುವ ನಂಬಿಕೆಯನ್ನ ಉಳಿಸಿಕೊಳ್ಳುತ್ತೇನೆ ಎಂದು ಭರವಸೆ ಇಟ್ಟು ನನ್ನನ್ನು ಸನ್ಮಾನಿಸಿದ ಎಲ್ಲ ಹಿರಿಯರಿಗೂ ಹಾಗೂ ಸುತ್ತಮುತ್ತಲಿನ ಗ್ರಾಮಸ್ಥರಿಗೂ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ ಎಂದು ಹೇಳಿದರು. ಪೇಠ ಅಮ್ಮಾಪುರ ಗ್ರಾಮದ ಅಲ್ಪಸಂಖ್ಯಾತರ ಬಾಂಧವರಿಂದ ವಿಠಲ್ ವಿ ಯಾದವ್ ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿಗಳಿಗೆ ಸನ್ಮಾನಿಸಿದರು.
ಯಾದವ ಸಮಾಜದ ನನ್ನನ್ನು ಕರ್ನಾಟಕ ರಾಜ್ಯದ ಕಾಂಗ್ರೆಸ್ ಪಕ್ಷದ ಪ್ರಧಾನ ಕಾರ್ಯದರ್ಶಿಯನ್ನಾಗಿ ನೇಮಕ ಮಾಡಿದರು.
ನಂತರ ವಿಠಲ್ ವಿ ಯಾದವ್ ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿಗಳು ಸುದ್ದಿಗಾರರೊಂದಿಗೆ ಮಾತನಾಡಿದರು.
ಈಗ ಅದೇ ರೀತಿಯಾಗಿ ಸಹೋದರಂತಿದ್ದ ನದೀಮುಲ್ಲಾ ಇನಾಮದಾರು ಈಗಾಗಲೇ ಸುಮಾರು 30-35 ವರ್ಷಗಳಿಂದ ಕಾಂಗ್ರೆಸ್ ಪಕ್ಷದ ಒಬ್ಬ ನಿಷ್ಠಾವಂತ ಕಾರ್ಯಕರ್ತನಾಗಿ, ಕಾಂಗ್ರೆಸ್ ಪಕ್ಷ ಯಾವುದೇ ಎಲೆಕ್ಷನ್ ಬರಲಿ, ಯಾವುದೇ ಕಾಂಗ್ರೆಸ್ ಪಕ್ಷದ ಸಮಾರಂಭಗಳಿರಲಿ, ಸಂಘಟನೆಗಳಲ್ಲಿ ಎಲ್ಲ ರೀತಿಯಿಂದ ಸುಮಾರು 30 ವರ್ಷದಿಂದ ಅವನು ಗುರುತಿಸಿಕೊಂಡಿದ್ದಾನೆ. ಅದಕ್ಕಾಗಿ ನಿಜವಾಗಲೂ ಅವನ ದುಡಿಮೆಗೆ ಪ್ರತಿಫಲ ಸಿಕ್ಕಿದಂತೆ ನನ್ನ ಅಭಿಪ್ರಾಯ. ಅವರು ಇನ್ನು ಮುಂದೆ ಈ ಯಾದಗಿರಿ ಜಿಲ್ಲೆಯ ಅಲ್ಪಸಂಖ್ಯಾತರ ಘಟಕದ ಅಧ್ಯಕ್ಷರಾಗಿ ವಹಿಸಿಕೊಂಡ ಬಳಿಕ ಅವರಿಗೆ ಭಯಂಕರವಾದ ಒಂದು ಜವಾಬ್ದಾರಿಯುತವಾದ ಹೊರೆ ಅವ್ರ ಮೇಲೆ ಏರಿಸಿದಂತಾಗಿದೆ. ಅದಕ್ಕೆ ನದೀಮುಲ್ಲಾ ಇನಾಮದಾರರು ಮುಂದಿನ ಬರ್ತಕ್ಕಂಥ ದಿನಮಾನಗಳಲ್ಲಿ, ಈಗ ಬರ್ತಕ್ಕಂಥ ತಾಲೂಕ್ ಪಂಚಾಯತ್ ಎಲೆಕ್ಷನ್ ಇರ್ಬೋದು, ಗ್ರಾಮ ಪಂಚಾಯತ್ ಎಲೆಕ್ಷನ್ ಇರ್ಬೋದು.
ಚಂದಪ್ಪ ಯಾದವ್ ನಿವೃತ್ತ ಪ್ರಧಾನ ಗುರುಗಳು ಮಾತನಾಡಿದರು.
ಜೊತೆ ಒಳ್ಳೆಯ ಬೆಳವಣಿಗೆಗಳನ್ನು ಮಾಡಿ ಪಕ್ಷ ಕೊಟ್ಟಿರ್ತಕ್ಕಂಥ ಜವಾಬ್ದಾರಿಯನ್ನು ಭಾಳ ಗಂಭೀರವಾಗಿ ಪರಿಗಣಿಸಬೇಕಾಗುತ್ತೆ. ಯಾಕೆಂದರೆ ಇದೊಂದು ಜವಾಬ್ದಾರಿಯುತವಾದ ಅಧ್ಯಕ್ಷ ಸ್ಥಾನ. ಈ ಒಂದು ನಿಟ್ಟಿನಲ್ಲಿ ನನ್ನ ಗೆಳೆಯ ಇನಾಮದಾರ್ ಅವರು ಒಂದು ಒಳ್ಳೆಯ ಕೆಲಸ ಕಾರ್ಯಗಳಲ್ಲಿ ತೊಡಗಿ ಒಂದು ಪಕ್ಷಕ್ಕೆ ಯಾವುದೇ ಡ್ಯಾಮೇಜ್ ಆಗಲಾರ್ದಂಗೆ ನೋಡ್ಕೊಳ್ಬೇಕಂತ ನಾನು ಅವರಲ್ಲಿ ಮನವಿ ಮಾಡಿಕೊಂಡು ನನ್ನ ಮಾತುಗಳನ್ನು.
ಮಲ್ಲಿಕಾರ್ಜುನ್ ರೆಡ್ಡಿ ಅಖಂಡ ಕರ್ನಾಟಕ ವೀರಶೈವ ಲಿಂಗಾಯತ ರಾಜ್ಯಾಧ್ಯಕ್ಷರು ಮಾತನಾಡಿದರು.
ಇಲ್ಲ, ನಮ್ಮ ಊರ ನಾವೆಲ್ಲರೂ ಅಣ್ತಂಬ್ರಂತ ಬೆಳೀವಿ. ಯಾಕಂತಂದ್ರ ಆ ತರ ನಮ್ಮ ಊರಾಗ ದೊಡ್ಡವ್ರು ಹಾಕೊಂಡೋಗ್ಯಾರ.
ಪೊಲೀಸ್ ಪಾಟೀಲ್ ಶರಣಪ್ಪ ಸಾಹುಕಾರ್ ಕಂಗಳ, ಕುಮಾರಸ್ವಾಮಿ ಗುಡ್ಡಳಗಿ, ಎಸ್ಎಂ ಮುಲ್ಲಾ, ಉಸ್ಮಾನ್ ಪಾಷಾ ಚೌಧರಿ, ಭೀಮಣ್ಣ ಪೇಟೆ, ಸುಭಾಷ್ ಗುತ್ತೇದಾರ್, ಮಲ್ಲಣ್ಣ ಸಾಹುಕಾರ್, ಜಿಲಾನಿ ಕೆಬಿಎನ್, ಭೀಮರೆಡ್ಡಿ ಕೋಳಿಹಾಳ್, ಮುನ್ನಾ ಸಾಬ್ ಚೌಧರಿ, ಮಾನಪ್ಪ ಗೌಡ ಜಾಲಿಬೆಂಚಿ, ರಶೀದ್ ಸಾಬ್ ಬೋನಾಳ್ ಹಾಗೂ ವಿವಿ ಯಾದವ್ ಬಾಯ್ಸ್ ಅಮ್ಮಾಪುರ ಹಾಗೂ ಬೋನಾಳ ಜಾಲಿಬೆಂಚಿ ಮಂಗಳೂರು ಗ್ರಾಮದವರು ಹಾಗೂ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಇವತ್ತ ನಮ್ಮ ಊರಾಗ ಯಾವತ್ತೂ ನಮ್ಮಲ್ಲಿ ಜಾತಿ ಜಗಳ ಆಗಿದ್ದ ಇತಿಹಾಸನೇ ಇಲ್ಲ. ಊರೊಳಗ ಆಗಿರ್ಬೋದು, ಪಕ್ಷದ ವಿಚಾರ ಬಂದಾಗ ಮಾತ್ರ ರಾಜಕೀಯವಾಗಿ ಜಗಳ ಆಗಿರ್ತಾವ ಹೊರತು ಇವತ್ತು ನಮ್ಮಲ್ಲಿ ತಾರತಮ್ಯ ಇಲ್ಲ. ಎಲ್ಲ ನಾಯಕರೊಳಗ ಸ್ವಚ್ಛ ಮನಸ್ಸೈತಿ. ಏನೇ ತಪ್ಪು ಮಾಡಿದ್ರು ಕುಂತು ತಪ್ಪು ಅಂತ ಬೈದು ಮತ್ತೆ ಸುದ್ದಿ ಮಾಡುವಂತ ಐತಲ್ಲ. ಇಂಥ ನಾಯಕರು ನಮ್ಮ ಊರಾಗ ಹುಟ್ಟರನ್ನ ಮುಂದೆ ಯುವಕರು ಕೂಡ ನಾವು ಅವ್ರ ಪಾಲನೆ ಮಾಡ್ಕೊಂಡು ಹೋಗ್ಬೇಕು. ಕಾಲಕ್ಕೆ ನಮ್ಮ ಸಂಬಂಧ ಇಲ್ಲ. ಅದಕ್ಕೋಸ್ಕರ ಎಲ್ಲರನ್ನು ಸರಿಪಡಿಸ್ಕೊಂಡು ತಪ್ಪು ಮಾಡಿದ ಬೈದು ಹಿಂಗಲ್ಲ ಅಂತೇಳಿ ಅಂತ ನಮ್ ಚಂದ್ರಪ್ಪ ಮಾಸ್ಟರ್ ಕೂಡ ಅವಾಗ ಅವಾಗ ಹೇಳ್ತಾರೆ.
ವರದಿ ಉಸ್ಮಾನ್ ಚಿತ್ತಾಪುರ,
ಇದನ್ನಲ್ಲ, ಇದು ಸರಿಯಲ್ಲ, ತಪ್ಪಲ್ಲ ಅಂತ ಹೇಳ್ತಿರ್ತಾರ. ನಾವೆಲ್ಲರೂ ಕೂಡ ಇವತ್ತ ವಿಠ್ಠಲದವನಾಗಿರ್ಬೋದು, ಚಂದಪ್ಪ ಮಾಸ್ಟರ್ ಆಗಿರ್ಬೋದು, ನಮ್ಮ ನದೀಮ್ ಸಾಬ್ರ ಆಗಿರ್ಬೋದು, ಶರಣಪ್ಪ ಸಾವ್ಕಾರ್ ಕಂಗಾಳ ಆಗಿರ್ಬೋದು, ಆನಂದಗೌಡರ ಆಗಿರ್ಬೋದು, ನಮ್ಮ ಚೇರ್ಮನ್ ಭೀಮಣ್ಣ ಪ್ಯಾಟಿ ಆಗಿರ್ಬೋದು, ಕುಮಾರಸ್ವಾಮಿ ಗುಡ್ಡಡಿಗೆ ಆಗಿರ್ಬೋದು, ಅನೇಕರು ಯುವಕರು ಎಲ್ಲರೂ ಕೂಡ ಅವ್ರ ಮಾರ್ಗದರ್ಶನ ನಾವೆಲ್ಲ ಯುವಕರು ಇರ್ಬೇಕಾಗ್ಯದ. ಹಂಗಾಗಿ ಅವ್ರ ಜೊತೆ ನಾವು ಅದೀವಿ. ಇವತ್ತು ಇವ್ರು ಜಿಲ್ಲಾ ಮಟ್ಟಕ್ಕೆ ಹೋಗ್ಯಾರ, ನಾಳೆ ರಾಜ್ಯ ಮಟ್ಟಕ್ಕೆ ಹೋಗ್ಲಿ ಅಂತ ನಾವು ಆಶಿಸ್ತಾ, ಎಲ್ಲಾ ಸಹೋದರನ ಗುರುತಿಸುವಂತ ವಿಠ್ಠಲದವರಿಗೆ ನಾವು ಇನ್ನೂ ಚಿರಋಣಿ ಇದೀವಿ. ಅಮ್ಮಾಪುರದ ಒಂದು ದೊಡ್ಡ ಆಸ್ತಿ ಅಂದ್ರೂ ಕೂಡ ತಪ್ಪಾಗಲ್ಲ ಅಂತೇಳಿ ನನಗೆ ಮಾತಾಡಕ್ ಅವಕಾಶ ಕೊಟ್ಟಂತ ಎಲ್ಲಾ ಯುವಕರಿಗೆ ಕೈ ಮುಗಿತಾರ ನನ್ನ ಮಾತು ಮುಗಿಸ್ತೇನೆ.